ನಮ್ಮ ಭಾರತೀಯರಿಗೆ ಅಥವಾ ಅಮರನಾಥ ಯಾತ್ರಿಕರಿಗೆ ಈಗ ಕಾಡ್ತಾ ಇರೋದು ಉಗ್ರರ ಭಯ. ಉಗ್ರರ ಭಯ ಅಂತೂ ಇದ್ದೇ ಇದೆ. ಎಷ್ಟೇ ಧೈರ್ಯವಾಗಿ ನಾವು ಹೋಗ್ತೀವಿ ಅಂದ್ರೂ ಕೂಡ ಉಗ್ರರು ಎಲ್ಲಿಂದ ಯಾವಾಗ ಹೇಗೆ ಬಂದು ಹೊಡೆದು ಬಿಡ್ತಾರೋ ಅನ್ನೋ ಭಯದಲ್ಲಿ ಯಾತ್ರಾರ್ಥಿಕರು ಇದ್ದೇ ಇರ್ತಾರೆ ಪಾಪ. ಅವರಿಗೆ ಅಭಯವನ್ನ ನೀಡಬೇಕಾಗಿದೆ, ನಮ್ಮ ಸರ್ಕಾರದ ಕಡೆಯಿಂದ ಭರವಸೆಯನ್ನ ಕೊಡಬೇಕಾಗಿದೆ. ಹಾಗಾದ್ರೆ ಅಮರನಾಥ ಯಾತ್ರೆಗೆ ಉಗ್ರರ ಭಯ ಇದ್ದೇ ಇದೆ. ಇದಕ್ಕೆ ಏನ್ ಮಾಡುತ್ತೆ ಹಾಗಾದ್ರೆ ನಮ್ಮ ಸರ್ಕಾರ? ಪಹಲ್ಗಾಮ್ ಬೈಸರನ್ ವ್ಯಾಲಿಯ ರಕ್ತದ ಕಲೆಯಿಂದ ಭಯ ಶುರುವಾಗಿದೆ. ಯಾಕೆ ಭಯ ಶುರುವಾಗಿದೆ ಅಂತ ಅಂದ್ರೆ, ಪಹಲ್ಗಾಮ್ನ ಬೈಸರನ್ ವ್ಯಾಲಿಯ ರಕ್ತದ ಕಲೆಯಿಂದ ಭಯ ಶುರುವಾಗಿದೆ ಮತ್ತು ಇತಿಹಾಸವೂ ಕೂಡ ಅದನ್ನೇ ಹೇಳುತ್ತೆ. ಈ ಬಾರಿ ಹೆಚ್ಚು ಯಾತ್ರಾರ್ಥಿಗಳು ಅಮರನಾಥ ಯಾತ್ರೆಗೆ ಬರೋದು ಡೌಟು. ಯಾಕೆ ಡೌಟು? ಯಾಕೆ ಅಂತ ಹೇಳಿದ್ರೆ, ಪಹಲ್ಗಾಮ್ನಲ್ಲಿ ರಕ್ತವನ್ನ ಹರಿಸಿಬಿಟ್ರು ಈ ನರಹಂತಕ ಉಗ್ರಗಾಮಿಗಳು. ಹಾಗಾಗಿನೇ ಈ ಬಾರಿ ಬಹಳಷ್ಟು ಜನ ಯಾತ್ರೆಗೆ ಬರೋದು ಬಹುತೇಕ ಅನುಮಾನ ಅನ್ನೋದು ಬಹಳ ಸ್ಪಷ್ಟ. ಪ್ರವಾಸಕ್ಕೆ ಬರೋದಕ್ಕೂ ಈ ದುಷ್ಟರು ಕಲ್ಲು ಹಾಕಿದ್ದಾರೆ. ಒಂದು ಕಡೆ ಪ್ರವಾಸಿಗರ ಸಂಖ್ಯೆ ಕಡಿಮೆಯಾಗಿದೆ Jammu ಮತ್ತು ಕಾಶ್ಮೀರದಲ್ಲಿ, ಮತ್ತೊಂದು ಕಡೆ ಅಮರನಾಥ ಭಕ್ತರಿಗೆ ಭಯ ಶುರುವಾಗಿದೆ. ಅವರು ಅಂದ್ರೆ Amarnath Yatra ಇನ್ನೇನ್ ಶುರುವಾಗುತ್ತೆ ಅನ್ನೋ ಅಷ್ಟರಲ್ಲೇ ಒಂದು ದೊಡ್ಡ ದಾಳಿಯನ್ನ ಮಾಡ್ಬಿಟ್ರು ಪಹಲ್ಗಾಮ್ನಲ್ಲಿ. 26 ಜನ ಅಮಾಯಕರನ್ನ ಬಲಿ ಪಡೆದುಕೊಂಡ್ಬಿಟ್ರು. ಈಗ ನೋಡಿದ್ರೆ ನಮ್ಮ ಸೇನೆ ಅಲ್ಲಿ ಕಾರ್ಯಾಚರಣೆಯನ್ನ ನಡೆಸ್ತಾ ಇದೆ. ಅಲ್ಲಿನ ಉಗ್ರರನ್ನ ಹುಡುಕಿ ಹುಡುಕಿ ಹೊಡೆಯುವಂತ ಕಾರ್ಯವನ್ನ ಮಾಡ್ತಾ ಇದೆ ನಮ್ಮ ಭಾರತೀಯ ಸೇನೆ. ಈ ಸಂದರ್ಭದಲ್ಲಿ ಹೆಂಗ್ ಹೋಗೋದಕ್ಕೆ ಧೈರ್ಯ ಮಾಡ್ತಾರೆ ಹೇಳಿ ಪಾಪ ಜನ? ಯಾಕೆ ಬೇಕಪ್ಪ, ನಾವು ಜೀವ ಉಳಿಸ್ಕೊಂಡ್ರೆ ಮತ್ತೆ ನೆಕ್ಸ್ಟ್ ಇಯರ್ ಬೇಕಾದ್ರೆ ಶಿವನ ದರ್ಶನವನ್ನ ಪಡಿಬಹುದು ಅಂತ ಹೇಳಿ ಯೋಚನೆ ಮಾಡೇ ಮಾಡ್ತಾರೆ. ಆದ್ರೂ ಕೂಡ ಕೆಲವೊಂದಿಷ್ಟು ಜನ ಕಟ್ಟ ಶಿವನ ಭಕ್ತರು ಅಂತ ಏನಿದಾರಲ್ಲ, ಅವರು ಹೋದ್ರೆ ಜೀವ ಶಿವನಿಗೆ ಅರ್ಪಿಸ್ಬಿಡೋಣ ಅನ್ನೋ ನಿಟ್ಟಿನಲ್ಲಿ ಆದ್ರೂ ಕೂಡ ಹೋಗೋದಕ್ಕೆ ತಯಾರಿಯನ್ನ ಮಾಡ್ಕೊಳ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇರುವಂತ ವಿಚಾರ. ಹಾಗಾಗಿನೇ ಅಂತವರಿಗೋಸ್ಕರ ಆದ್ರೂ ಸರ್ಕಾರ ಬಹಳಷ್ಟು ಬಿಗಿ ಭದ್ರತೆಯನ್ನ ಕಲ್ಪಿಸಲೇಬೇಕು. ಬಹಳಷ್ಟು ಜನ ಹೋಗೋದಕ್ಕೆ ತುದಿಗಾಲಲ್ಲಿ ನಿಂತಿದ್ದಾರೆ. ಒಂದ್ ಕಡೆ ಏನಾಗುತ್ತೋ ಏನೋ ಅನ್ನೋ ಭಯ ಅಂತೂ, ಆತಂಕ ಅಂತೂ ಇದ್ದೇ ಇದೆ, ಅದ್ರಲ್ಲಿ ಯಾವುದೇ ರೀತಿಯಾದಂತ ಅನುಮಾನ ಇಲ್ಲ. ಆದ್ರೆ ಆ ಭಯ, ಆ ಆತಂಕವನ್ನ ಹೋಗಲಾಡಿಸಲೇಬೇಕು. ಇನ್ನು ಮತ್ತೊಂದ್ ಕಡೆ ಪ್ರವಾಸೋದ್ಯಮ ನಂಬಿದ್ದಂತ ಜನರ ಹೊಟ್ಟೆ ಮೇಲೂ ಬರೆ ತಣ್ಣೀರ ಬಟ್ಟೆ, ಈಗ ತಣ್ಣೀರ ಬಟ್ಟೆಯನ್ನ ಹೊರಸ್ಬಿಟ್ಟಿದ್ದಾರೆ ಪಾಪ. ಅಲ್ಲಿನ ಒಂದಿಷ್ಟು ಜನ ಮಾತನಾಡ್ತಾ ಇದ್ರು, ಇಷ್ಟು ದಿನಗಳ ಕಾಲ ಹೆಂಗೋ ಪ್ರವಾಸಿಗರನ್ನ ನೆಂಬ್ಕೊಂಡು ಜೀವನ ಮಾಡ್ತಾ ಇದ್ವಿ ಸಾರ್, ಆದ್ರೆ ಈಗ ಈ ಪಾಪಿ ಉಗ್ರರು ನಮ್ಮ ಹೊಟ್ಟೆಯನ್ನು ಹೊಡೆದು ಬಿಟ್ರು, ಹೊಟ್ಟೆ ಮೇಲೂ ಹೊಡೆದು ಬಿಟ್ರು. ಈಗ ಪ್ರವಾಸಿಗರು ಬರ್ತಾ ಇಲ್ಲ, ಈ ಕಡೆ ಅಮರನಾಥ ಯಾತ್ರೆಗೆ ಯಾತ್ರಿಕರು ಭಕ್ತಾದಿಗಳು ಬರ್ತಾರೆ ಇಲ್ಲೋ ನಂಬಿಕೆ ಇಲ್ಲ. ಈ ವರ್ಷ ನಮ್ಮ ಹೊಟ್ಟೆಗೆ ತಣ್ಣೀರಿನ ಬಟ್ಟೆಯೇ ಸರಿ ಅಂತ ಹೇಳಿ ಪಾಪ ಆ ಪ್ರವಾಸೋದ್ಯಮವನ್ನ ನಂಬ್ಕೊಂಡು ಜೀವನ ಮಾಡ್ತಾ ಇರುವಂತಹ ಸ್ಥಳೀಯರು ಮಾತನಾಡ್ತಾ ಇದ್ದಾರೆ. ಪಹಲ್ಗಾಮ್ನ ಬೈಸರನ್ ವ್ಯಾಲಿಯ ರಕ್ತದ ಕಲೆಯಿಂದ ಭಯ ಶುರುವಾಗಬಿಟ್ಟಿದೆ.
ಆದ್ರೂ ಕೂಡ ನಾವು ಒಂದು ಅಂದಾಜು ಮಾಡ್ತಾ ಇದ್ದೀವಿ, ಈ ಬಾರಿಯೂ ಕೂಡ ಬಹಳಷ್ಟು ಸಂಖ್ಯೆಯಲ್ಲಿ ಭಕ್ತಾದಿಗಳು ಹೋಗ್ತಾರೆ ಶಿವನ ದರ್ಶನಕ್ಕೆ ಅಂತ ಹೇಳಿ. ಆದ್ರೆ ಸಾಮಾನ್ಯವಾಗಿ ನಾವು ಜನರ ಬಳಿ ಹೋಗಿ ಕೇಳಿದಾಗ ಈಗ ಹೋಗೋದಷ್ಟು ಸೇಫ್ ಅಲ್ಲ, ಸೊ ಈ ವರ್ಷ ನಾವು ಕ್ಯಾನ್ಸಲ್ ಮಾಡ್ಕೊಳ್ತಾ ಇದ್ದೀವಿ, ಮುಂದಿನ ವರ್ಷ ಹೋಗೋದಕ್ಕೆ ಯೋಚನೆ ಮಾಡಿದೀವಿ ಅಂತ ಕೂಡ ಕೆಲವೊಂದಿಷ್ಟು ಜನ ಮಾತಾಡ್ಕೊಳ್ತಾ ಇರೋದನ್ನು ಕೇಳಿಸ್ಕೊಂಡಿದ್ದೀವಿ. ಹಾಗಾಗಿನೇ ಏನ್ ನಿರೀಕ್ಷೆ ಇತ್ತು, ಕಳೆದ ಬಾರಿಯೂ ಕೂಡ ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಜನ ಹೋಗಿದ್ರು, ಯಾತ್ರಿಕರು ಹೋಗಿದ್ರು, ಇಲ್ಲ ಅಂತ ಹೇಳ್ತಾ ಇಲ್ಲ. ಸೊ ಪ್ರತಿ ಬಾರಿಯೂ ಕೂಡ ಈ ರೀತಿಯಾದಂತಹ ದಾಳಿಗಳಾಗ್ಬಿಟ್ರೆ ಜನ ಹೋಗೋದಕ್ಕೆ ಭಯ ಬಿದ್ದು ಬಿಡ್ತಾರೆ. ಅದರಲ್ಲೂ ಈ ಬಾರಿ ಪೆಹಲ್ಗಾಮ್ ಮೇಲೇನೆ ದಾಳಿ ಆಯ್ತು, ಪೆಹಲ್ಗಾಮ್ನಲ್ಲಿದ್ದಂಥ ಅಮಾಯಕರ ಮೇಲೆ ದಾಳಿ ಆಯ್ತು, ಪ್ರವಾಸಿ ಸ್ಥಳಗಳಲ್ಲಿ ದಾಳಿ ಆಯ್ತು. ಸೊ ಅದೇ ಸ್ಥಳಗಳ ಮೇಲೆ ಮತ್ತೆ ಈಗ ಅದೇ ಸ್ಥಳದಿಂದ ಅದೇ ಪ್ರದೇಶದಿಂದ ನಾವು Amarnath Yatra ಗೆ ಹೋಗಬೇಕು ಅಂತ ಅಂದಾಗ ಸಹಜವಾಗಿ ಭಯ ಇದ್ದೇ ಇರುತ್ತೆ ಪಾಪ.